ವಿದ್ಯಾರ್ಥಿ ಹಲ್ಲೆ ಬಗ್ಗೆ ಮಾಹಿತಿ ಪಡೆದ ನ್ಯಾಯಾಧೀಶರುಗಳು ಚಳಕೆರೆ ನಾಯಕನಾಟಿ ಸಂಸ್ಕೃತ ಶಾಲೆಯಲ್ಲಿ ವಿದ್ಯಾರ್ಥಿಯೊಬ್ಬನ ಮೇಲೆ ಥಳಿಸಿ ಅವಮಾನಿಯವಾಗಿ ನಡೆದುಕೊಂಡ ಘಟನೆ ಬಗ್ಗೆ ಬುಧವಾರ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿ ವಿಜಯ್ ಮಾಹಿತಿ ಪಡೆದುಕೊಂಡಿದ್ದಾರೆ ಈ ಸಮಯದಲ್ಲಿ ಚಳಕೆರೆ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸಮೀರ್ ಪಿ ನಂದ್ಯಾಳ್ ಘಟನೆ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ ಸ್ಥಳದಲ್ಲಿ ಡಿವೈಎಸ್ಪಿ ಚಿತ್ರದುರ್ಗ ಡಿಡಿಪಿಐ ಬಿಇಒ ಹಾಗೂ ಸಿಡಿಪಿಒ ಹಾಜರಿದ್ದರು ಈ ಈ ಇವತ್ತಿನ ಆಡತನ ಈ ವಿಡಿಯೋ ಗೊತ್ತಿರ ಸರ್ ಕಡಿತಾ ಮಕ್ಕಳ ಫೋನ್ ಇರ್ತಿದಾ ಇಲ್ಲ ಫೋಟೋಗ್ರಾಫರ್ ಇರ್ಲಿ ಫೋನ್ ಇರ್ಲಿ ವಿಡಿಯೋ ರೆಕಾರ್ಡ್ ಮಾಡ್ತಾರೆ ಯಾರು ಅದೇ ಅದೇ ಗೊತ್ತಾ ಸರ್ ನನಗೆ ವಿಡಿಯೋ ಗೊತ್ತಾ 190 ಸರ್ ಬೇಕಲ್ಲ ಇರ್ಲಿ 190 ಸಿಇ ಅಲ್ಲಿ ಒಪ್ಕೇ ಸರ್ ಒಪ್ಕೇಂಗಾ ಫೋನ್ ಅಲ್ಲಿ ಇರ್ಗಳಾ ಅದೇ ಈಗ 65% ಒಂದು ಲೈಟ್ ಅದು ವಿಡಿಯೋ ಗೊತ್ತಾಯಿದು ನಿನ್ನೆ ನಮ್ಮ ಜೊತೆ ಇತ್ತು ಸರ್